ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 1/5/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ ಬೇಹದ್ದುದ ಬಾಬಾ ನಮ್ಮ ಅಪ್ಪ ಆದುಲ್ಲೆರು, ಶಿಕ್ಷಕರ್ಲಾದುಲ್ಲೆರು, ಸದ್ಗುರುಲಾದುಲ್ಲೆರು. ಆರ ಸರ್ವವ್ಯಾಪಿ ಆಯೆರೆ ಸಾಧ್ಯ ಇಜ್ಜಿ ಪಂದ್ ಸಿದ್ಧ ಮಲ್ತ್ ತೆರಿಪದು ಕೊರ್ಲೆ. ಪ್ರಶ್ನೆ: ಈ ಸಮಯ ಪ್ರಪಂಚಡು ಮಸ್ತ್ ದುಃಖಿ ದಾಯೆಗ್ ಉಂಡು? ದುಃಖಗು ಕಾರಣದಾದುಂಡು? ಉತ್ತರ: ಇಡೀ ಪ್ರಪಂಚ ಈ ಸಮಯಡು ರಾಹುದ ದೆಸೆಟುಂಡು. ಈ ಕಾರಣೊರ್ದು ದುಃಖ ಉಂಡು. ಬೃಹಸ್ಪತಿ ಬಾಬಾ ಏಪ ಬರ್ಪೆರೋ ಅಪಗ ಮಾತೆರ್ನ ಮಿತ್ತಲ ಬೃಹಸ್ಪತಿ ದೆಸೆ ಕುಲ್ಲುಂಡು. ಸತ್ಯ ತ್ರೇತಯುಗೊಟ್ಟು ಬೃಹಸ್ಪತಿ ದೆಸೆ ಉಪ್ಪುಂಡು. ರಾವಣನ ಪುದರ್ ಚಿಹ್ನೆ ಉಪ್ಪುಜಿ. ಆಯ್ನೆರ್ದವರ ಅಲ್ಪ ದುಃಖ ಆದುಪ್ಪುಜಿ. ಬಾಬಾ ಸುಖಧಾಮನು ಸ್ಥಾಪನೆ ಮಲ್ಪೆರೆ ಬೈದೆರ್, ಅಲ್ಪ ದುಃಖ ಉಪ್ಪುಜಿ. ಓಂ ಶಾಂತಿ. ಮಧುರಾತಿ ಮಧುರ ಜೋಕುಲೆಗ್ ಆತ್ಮಿಕ ಬಾಬಾ ಕುಳ್ಳುದು ತೆರಿಪಾವೊಂದುಲ್ಲೆರ್. ದಯಪಂಡ ಮಾತ ಜೋಕುಲೆಗ್ ಇಂದು ಗೊತ್ತುಂಡು. ಯಾನ್ ಆತ್ಮ ಆದುಲ್ಲೆ, ಎಂಕಲ್ನ ಇಲ್ಲಲ್ದು ಎಂಕುಲು ಮಸ್ತ್ ದೂರೊರ್ದು ಇಡೆಗ್ ಬೈದ ಪಂದ್ ಬತ್ತದು ಈ ಶರೀರಡು ಪಾತ್ರನ ಅಭಿನಯ ಮಲ್ಪೆರೆ ಪ್ರವೇಶ ಮಲ್ತದ. ಆತ್ಮನೇ ಪಾತ್ರನ ಅಭಿನಯ ಮಲ್ಪುಂಡು. ಮುಲ್ಪ ಜೋಕುಲು ಆತ್ಮ ಪಂದ್ ತೆರಿದು ಬಾಬನ ನೆನಪುಡು ಕುಲ್ದೆರು. ದಯಪಂಡ ನೆನಪುಡ್ದೇ ನಿಕುಲು ಜೋಕುಲ್ನ ಜನ್ಮ ಜನ್ಮಾಂತರದ ಪಾಪಲು ಭಸ್ಮ ಆವೊಂದುಂಡು ಪಂದ್ ಬಾಬಾ ತೆರಿಪವೆರು. ಇಂದೆನ್ ಯೋಗ ಪಂದ್ ಪಂಡ್ರೆ ಬಲ್ಲಿ. ಯೋಗನು ಸನ್ಯಾಸಿಲು ಕಲ್ಪವೆರು. ವಿದ್ಯಾರ್ಥಿಗೆ ಶಿಕ್ಷಕನೊಟ್ಟಿಗೆ ಯೋಗ ಉಪ್ಪುನು, ಜೋಕುಲೆಗ್ ಬಾಬನೊಟ್ಟಿಗೆ ಯೋಗ ಉಪ್ಪುನು. ಇಂದು ಆದುಂಡು ಆತ್ಮ ಬೊಕ್ಕ ಪರಮಾತ್ಮನ ಪಂಡ ಬಾಬಾ ಬೊಕ್ಕ ಜೋಕುಲ್ನ ಮೇಳ ಆದುಂಡು. ಇಂದು ಕಲ್ಯಾಣಕಾರಿ ಮಿಲನವಾದುಂಡು. ಬೇತೆ ಮಾತಲ ಕಲ್ಯಾಣಕಾರಿಯಾದುಂಡು. ಪತಿತ ಪ್ರಪಂಚವಾದುಂಡತ್ತೆ. ನಿಕುಲು ಏಪ ಪ್ರದರ್ಶಿನಿ ಅತ್ತಂಡ ಮ್ಯೂಸಿಯಂಡು ತೆರಿಪದು ಕೊರ್ಪರ್ ಪನ್ನಗ ಆತ್ಮ ಬೊಕ್ಕ ಪರಮಾತ್ಮನ ಪರಿಚಯನ ಕೊರ್ರೆ ಸರಿ ಇಪ್ಪುಂಡು. ಆತ್ಮ ಮಾತೆರ್ಲ ಜೋಕುಲಾದುಲ್ಲೆರ್. ಅಂಚನೆ ಪರಮಪಿತ ಪರಮಾತ್ಮ ಪರಮಧಾಮಡು ಉಪ್ಪುನಾರಾದುಲ್ಲೆರ್. ವಾ ಜೋಕುಲ ಸಹ ತಮ್ಮ ಲೌಕಿಕ ಅಪ್ಪನ ಪರಮಪಿತ ಪಂದ್ ಪನ್ಪುಜೆರ್. ಪರಮಪಿತನು ಹೇ ಪರಮಪಿತ ಪರಮಾತ್ಮ ಪಂದ್ ದುಃಖಡು ಉಪ್ಪುನಗನೇ ನೆನಪು ಮಲ್ಪೆರು. ಪರಮಾತ್ಮ ಪರಮಧಾಮಡು ಉಪ್ಪುವೆರು. ಇತ್ತೆ ನಿಕುಲು ಆತ್ಮ ಅಂಚನೆ ಪರಮಾತ್ಮನ ಜ್ಞಾನವನ್ನು ತೆರಿಪವರು. ಕೇವಲ ರಡ್ಡು ಜನ ಅಪ್ಪನಾತೆ ತೆರಿಪೆರೆ ಬಲ್ಲಿ. ಅಕುಲು ಅಪ್ಪ ಅಂಚನೆ ಶಿಕ್ಷಕಲ ಆದುಲ್ಲೆರ್ ಪನ್ಪುನೇನ್ ಅಗತ್ಯವಾದ್ ತೆರಿಪವೊಡು. ಎಂಕುಲು ಮಾತೆರ್ಲ ಸಹೋದರ ಸಹೋದರ ಆದುಲ್ಲ. ಅಕುಲು ಸರ್ವ ಆತ್ಮದ ಅಪ್ಪ ಆದುಲ್ಲೆರ್. ಭಕ್ತಿ ಮಾರ್ಗಡು ಮಾತೆರ್ಲ ಭಗವಂತ ಬಾಬನ ನೆನಪು ಮಲ್ಪೆರ್. ದಯಪಂಡ ಭಗವಂತರ್ದು ಭಕ್ತಿದ ಫಲ ತಿಕ್ಕುಂಡು. ಅತ್ತಂಡ ಬಾಬರ್ದು ಜೋಕುಲ್ನ ಆಸ್ತಿನ ಪಡೆಪೆರ್. ಭಗವಂತೆ ಜೋಕುಲೆಗ್ ಭಕ್ತಿದ ಫಲನ್ ಕೊರ್ಪೆರ್. ಎಂಚಿನ ಕೊರ್ಪೆರ್? ವಿಶ್ವದ ಮಾಲೀಕಾದ್ ಮಲ್ಪೆರ್. ಆಂಡ ನಿಕುಲು ಕೇವಲ ಬಾಬನ ಮಾತ್ರ ಸಿದ್ಧ ಮಲ್ಪೆರೆ ಬಲ್ಲೆ. ಅಕುಲು ಆರು ಬಾಬಲ ಆದುಲ್ಲೆರ್, ಶಿಕ್ಷಕ ಕೊರ್ಪುನ ಶಿಕ್ಷಣಲ ಆದುಂಡು ಉಲ್ಲೆರ್.
ಸದ್ಗುರುಲ ಆದುಲ್ಲೆರ್. ಇಂಚ ತೆರಿಪದ್ ಕೊರ್ನಗ ಸರ್ವವ್ಯಾಪಿದ ವಿಚಾರ ಪಿದರ್ದ್ ಪೋಪುಂಡು. ಆಯ್ನೆರ್ದಾವರ ಇಂದೆನ್ಲ ಸೇರ್ಸಾವೊನ್ಲೆ. ಆರು ಜ್ಞಾನ ಸಾಗರ ಆದುಲ್ಲೆರ್. ಆರೇ ಬತ್ತುದು ರಾಜಯೋಗನು ಕಲ್ಪವೆರ್. ನಿಕುಲೆ ಪನ್ಲೆ ಆರು ಶಿಕ್ಷಣ ಕೊರ್ಪುನಂಚಿನ ಶಿಕ್ಷಕರ್ಲ ಆದುಲ್ಲೆರ್ ಪನ್ನಗ ಸರ್ವವ್ಯಾಪಿ ಎಂಚಾಪೆರ್? ಶಿಕ್ಷಕ ಬೊಕ್ಕ ವಿದ್ಯಾರ್ಥಿ ಅಗತ್ಯವಾದ್ ಬೇತೆ ಬೇತೆಯಾದುಲ್ಲೆರ್. ಎಂಚ ಬಾಬಾ ಬೊಕ್ಕ ಜೋಕುಲು ಬೇತೆ ಬೇತೆಯಾದುಲ್ಲೆರ್. ಆತ್ಮಲು ಪರಮಾತ್ಮ ಬಾಬಾನ ನೆನಪು ಮಲ್ಪೆರ್. ಆರ್ನ ಮಹಿಮೆನ್ ಮಲ್ಪೆರ್. ಬಾಬಾನೆ ಮನುಷ್ಯ ಸೃಷ್ಟಿದ ಬೀಜ ರೂಪ ಆದುಲ್ಲೆರ್. ಆರೇ ಬತ್ತುದು ಎಂಕ್ಲೆಗ್ ಮನುಷ್ಯ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತೆರಿಪವೆರ್. ಬಾಬಾ ಸ್ವರ್ಗದ ಸ್ಥಾಪನೆ ಮಲ್ಪೆರ್. ಎಂಕುಲು ಸ್ವರ್ಗವಾಸಿಯಾದುಲ್ಲ. ಅಪಗ ಜೊತೆ ಜೊತೆಟ್ ರಡ್ಡ್ ಜನ ಅಪ್ಪನಕುಲುಲ್ಲೆರ್ ಪಂದ್ ತೆರಿಪದ್ ಕೊರ್ಲೆ. ಲೌಕಿಕ ಬಾಬಾ ಪಾಲನೆ ಮಲ್ತಿ ಬೊಕ್ಕ ಶಿಕ್ಷಣದ ಕೈತಲ್ ವಿದ್ಯಾಭ್ಯಾಸ ಪಡೆಯೊಡಾಪುಂಡು. ಐದು ಬೊಕ್ಕ ವಾನಪ್ರಸ್ಥ ಸ್ಥಿತಿಟ್ ಗುರುಕುಲೆನ್ ಮಲ್ತೊನೊಡಾಪುಂಡು. ಈ ರೀತಿಯಾದ ಅಪ್ಪ ಶಿಕ್ಷಕ ಗುರು ಬೇತೆ ಬೇತೆಯಾದುಪ್ಪೆರ್. ಈ ಬೇಹದ್ದುದ ಅಪ್ಪ ಅಂತೂ ಸರ್ವ ಆತ್ಮದ ಅಪ್ಪ ಆದುಲ್ಲೆರ್, ಜ್ಞಾನ ಸಾಗರ ಆದುಲ್ಲೆರ್. ಮನುಷ್ಯ ಸೃಷ್ಟಿದ ಬೀಜರೂಪ ಸಚ್ಚಿತ್ತಾನಂದ ಸ್ವರೂಪ ಆದುಲ್ಲೆರ್. ಸುಖದ ಸಾಗರ ಶಾಂತಿದ ಸಾಗರ ಆದುಲ್ಲೆರ್. ಇಂಚ ಆರ್ನ ಮಹಿಮೆನ್ ಸುರು ಮಲ್ಪುಲೆ. ದಾಯೆಪಂಡ ಪ್ರಪಂಚಡ್ ಮಸ್ತ್ ಮತಭೇದಲುಂಡು. ಒಂಜಿ ವೇಳೆ ಸರ್ವವ್ಯಾಪಿ ಆದಿತ್ತುಂಡ ಶಿಕ್ಷಕ ಆದ್ ಎಂಚ ಓದವೆರ್? ಕುಡ ಆರೆ ಸದ್ಗುರುವಾದುಲ್ಲೆರ್. ಸರ್ವೆರ್ನ ಮಾರ್ಗದರ್ಶಕ ಆದ್ ಲೆತ್ತೊಂದು ಪೋಪೆರ್. ಶಿಕ್ಷಣ ಕೊರ್ಪುನಿ ಪಂದಿತ್ತುಂಡ ನೆನಪುನು ಕಲ್ಪದ್ ಕೊರ್ಪೆರ್. ಭಾರತದ ಪ್ರಾಚೀನ ರಾಜಯೋಗ ಪಂದ್ ಗಾಯನ ಉಂಡು. ಈ ಸಂಗಮ ಯುಗ ಮಸ್ತ್ ಪರತ್ ಯುಗವಾದುಂಡು. ಇಂದು ಪರತ್ ಅಂಚನೆ ಪೊಸತೆತ ಮಧ್ಯದುಂಡು. ಇನಿಕ್ 5000 ವರ್ಷದ ಸುರುಕು ಬಾಬನೆ ಬತ್ತುದು ತನ್ನ ಸ್ವಂತ ಆದ್ ಮಲ್ತೊಂದು ಎಂಕಲ್ನ ಶಿಕ್ಷಕ ಸದ್ಗುರು ಆದುಲ್ಲೆರ್ ಪಂದ್ ನಿಕುಲು ತೆರಿಯೊಂದೆರ್. ಆರು ಕೇವಲ ಅಪ್ಪ ಮಾತ್ರ ಅತ್ತು, ಆರು ಜ್ಞಾನಸಾಗರ ಪಂಡ ಶಿಕ್ಷಕ ಆದುಲ್ಲೆರ್. ಎಂಕ್ಲೆಗ್ ಶಿಕ್ಷಣ ಕೊರ್ಪೆರ್. ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯನ್ ತೆರಿಪವೆರ್. ದಾಯೆಪಂಡ ಆರು ಬೀಜರೂಪ ವೃಕ್ಷಪತಿಯಾದುಲ್ಲೆರ್. ಆರು ಏಪ ಬರ್ಪೆರ್ ಅಪಗ ಭಾರತದ ಮಿತ್ತ್ ಬೃಹಸ್ಪತಿ ದೆಸೆ ಕುಳ್ಳುಂಡು. ಸತ್ಯಯುಗಟು ಮಾತೆರ್ಲ ದೇವಿ ದೇವತೆಲು ಉಪ್ಪೆರ್. ಮಾತೆರ್ನ ಮಿತ್ತ್ ಬೃಹಸ್ಪತಿ ದೆಸೆ ಕುಳ್ಳುದುಪ್ಪುಂಡು. ಕುಡ ಏಪ ಪ್ರಪಂಚ ತಮೋ ಪ್ರಧಾನ ಆದುಪ್ಪುಂಡು ಅಪಗ ಮಾತೆರ್ನಲ ಮಿತ್ತ್ ರಾಹು ದೆಸೆ ಕುಳ್ದು ಬಿಡ್ಪುಂಡು. ಬೃಹಸ್ಪತಿನ ಏರ್ಲ ತೆರಿಯೊಂದಿಜೆರ್. ತೆರಿಯೊನಂದಿನ ಕಾರಣ ಆಸ್ತಿ ಎಂಚ ತಿಕ್ಕುಂಡು? ನಿಕುಲು ಮುಲ್ಪ ಕುಳ್ಳೊನ್ನಗ ಅಶರೀರಿಯಾದ್ ಕುಳ್ಳುಲೆ. ಆತ್ಮನೆ ಬೇತೆಯಾದುಂಡು, ಇಲ್ಲೇ ಬೇತೆಯಾದುಂಡು ಪನ್ಪುನ ಜ್ಞಾನ ತಿಕ್ಕುದುಂಡು. ಪಂಚತತ್ವದ ಶರೀರ ರಚನೆ ಆದುಂಡು. ಐಟ್ ಆತ್ಮ ಪ್ರವೇಶ ಆಪುಂಡು. ಮಾತೆರ್ನಲ ಪಾತ್ರ ನಿಗದಿಯಾದುಂಡು. ಸುರು ಸುರುಕು ಬಾಬಾ ಸುಪ್ರೀಂ ಅಪ್ಪ ಆದುಲ್ಲೆರ್, ಸುಪ್ರೀಂ ಶಿಕ್ಷಕ ಆದುಲ್ಲೆರ್ ಪಂದ್ ತೆರಿಪೋಡು. ಲೌಕಿಕ ಅಪ್ಪ ಶಿಕ್ಷಕ ಗುರು ಅಂತರನು ತೆರಿಪದು ಕೊರ್ಪುನೆರ್ದವರ ತಕ್ಷಣ ತೆರೆಯುನೆರ್. ವಾದ ವಿವಾದ ಮಲ್ಪುಜೆರ್. ಆತ್ಮದ ಅಪ್ಪನೇ ಮಾತ ಜ್ಞಾನ ಉಂಡು ಪಂಡ ಆತ್ಮದ ಅಪ್ಪನೇ ಮಾತ ಜ್ಞಾನ ಉಂಡು.
ಇಂದು ಆರ್ನ ವಿಶೇಷತೆಯಾದುಂಡು. ಆರೇ ಎಂಕಲೆಗ್ ರಚನೆದ ಆದಿ ಮಧ್ಯ ಅಂತ್ಯದ ರಹಸ್ಯನ್ ತೆರಿಪಾವೆರ್. ಸುರುಕು ಋಷಿ ಮುನಿ ಇಂಚಿನಕುಲ್ಲ ಸಹ ಎಂಕುಲು ರಚಯಿತ ಅಂಚನೆ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದಿಜ ಪಂದ್ ಪನೊಂದಿತ್ತೆರ್. ದಾಯೆ ಪಂಡ ಈ ಸಮಯಡ್ ಅಕುಲು ಸತೋ ಸ್ಥಿತಿಟ್ ಉಲ್ಲೆರ್. ಪ್ರತಿಯೊಂಜಿ ವಸ್ತು ಸತೋ ಪ್ರಧಾನ ಸತೋ ರಜೋ ತಮೋಡು ಬತ್ತದೇ ಬರ್ಪೆರ್. ಪೊಸತೆರ್ದ್ ಅಗತ್ಯವಾದ ಪರತಾಪುಂಡು. ನಿಕಲೆಗ್ ಈ ಸೃಷ್ಟಿಚಕ್ರದ ಆಯಸ್ಸು ಸಹ ಗೊತ್ತಾದುಂಡು. ಈ ಸೃಷ್ಟಿಚಕ್ರದ ಆಯಸ್ಸುನು ಮನುಷ್ಯರು ಮರೆತು ಬಿಡ್ತೇರು. ಒರಿಲೆಕನೆ ಈ ವೇದಶಾಸ್ತ್ರ ಮುಂಚಿನವು ಮಾತೆಲ್ಲ ಭಕ್ತಿ ಮಾರ್ಗಗಾದೇ ಮಲ್ತುದೆರ್. ಐಟ್ ಮಸ್ತ್ ಅಸತ್ಯನು ಬರೆದು ಬಿಡ್ತೇರು. ಸರ್ವೆರೆಗ್ಲ ಬಾಬಾ ಒರಿಯೇ ಆದುಲ್ಲೆರ್. ಸದ್ಗತಿದಾತಲ ಸಹ ಒರಿಯೇ ಆದುಲ್ಲೆರ್. ಗುರುಕುಲು ಮಸ್ತ್ ಜನ ಉಲ್ಲೆರ್. ಸದ್ಗತಿ ಮಲ್ಪುನ ಸದ್ಗತಿದಾತ ಒರಿಯೇ ಆದುಲ್ಲೆರ್. ಸದ್ಗತಿ ಎಂಚ ಆಪುಂಡು ಪಂದ್ ನಿಕಲ್ನ ಬುದ್ಧಿಡುಂಡು. ಆದಿ ಸನಾತನ ದೇವಿ ದೇವತಾ ಧರ್ಮಗು ಸದ್ಗತಿ ಪಂದ್ ಲೆಪ್ಪೋಡಾಪುಂಡು. ಅಲ್ಪ ಮಸ್ತ್ ಕಡಿಮೆ ಜನ ಉಪ್ಪುವೆರ್. ಇತ್ತೆಂತು ಮಸ್ತ್ ಮನುಷ್ಯರುಲ್ಲೆರ್. ಅಲ್ಪ ಕೇವಲ ದೇವತೆಲ್ನ ರಾಜ್ಯ ಇತ್ತದು ಐದು ಬೊಕ್ಕ ವೃದ್ಧಿ ಪಡೆಪುಂಡು. Lakshmi Narayana the first second third ಇಂಚ ನಡಪುಂಡು. ಏಪ ಫಸ್ಟ್ ಲಕ್ಷ್ಮೀನಾರಾಯಣರಾದುಪ್ಪೆರ್ ಅಪಗ ಏತ್ ಕಡಿಮೆ ಜನಸಂಖ್ಯೆ ಉಪ್ಪುಂಡು. ಇಂದು ಮಾತ ವಿಚಾರಗಳು ಕೇವಲ ನಿಕುಲಡೆ ನಡಪುಂಡು. ನಿಕುಲು ಜೋಕುಲು ಮಾತ ತೆರಿಯೊಂದರು. ಭಗವಂತೆ ಸರ್ವ ಆತ್ಮದ ಅಪ್ಪ ಆದುಲ್ಲೆರ್. ಆರೆ ಬೇಹದ್ದದ ಬಾಬಲ ಆದುಲ್ಲೆರ್. ಹದ್ದದ ಬಾಬರ್ದು ಹದ್ದದ ಆಸ್ತಿ ತಿಕ್ಕುಂಡು. ಬೇಹದ್ದದ ಬಾಬರ್ದು 21 ಜನ್ಮಗು ಸ್ವರ್ಗದ ರಾಜ್ಯ ಭಾಗ್ಯದ ರೂಪಡು ಬೇಹದ್ದದ ಆಸ್ತಿ ತಿಕ್ಕುಂಡು. 21 ಪೀಳಿಗೆ ಪಂಡ 21 ಜನ್ಮದ ವೃದ್ಧಾಪ್ಯದ ಶರೀರ ಬುಡುಪುನ ಮುಟ್ಟ. ಅಲ್ಪ ನಿಕ್ಲೆನ ಆತ್ಮ ಪಂದ್ ತೆರಿದುಪ್ಪರು. ಮುಲ್ಪ ದೇಹಾಭಿಮಾನದ ಕಾರಣ ಎಂಕುಲು ಆತ್ಮ ಒಂಜಿ ಶರೀರನ್ ಬುಡ್ದು ಕುಡೊಂಜಿ ಶರೀರನ್ ದೆತೊನುವ ಪಂದ್ ತೆರಿಯೊಂದಿಜೆರ್. ಈ ದೇಹಾಭಿಮಾನನು ಆತ್ಮಾಭಿಮಾನಿಯಾದ್ ಏರ್ ಮಲ್ಪೆರ್. ಈ ಸಮಯಡು ಒರಿಲ ಆತ್ಮಾಭಿಮಾನಿ ಇಜ್ಜೆರ್. ಇತ್ತೆ ಬಾಬಾ ಬತ್ತದ ಆತ್ಮಾಭಿಮಾನಿಯಾದ್ ಮಲ್ಪೆರ್. ಅಲ್ಪ ಆತ್ಮ ಒಂಜಿ ಮಲ್ಲ ಶರೀರನು ಬುಡ್ದು ಎಲ್ಯ ಬಾಲೆ ಆದುಪ್ಪುಂಡು ಪಂದ್ ತೆರಿಯೊನುವೆರ್. ಸರ್ಪ ಪೊರೆನು ಬುಡ್ಪುನ ಉದಾಹರಣೆ ಉಂಡತ್ತೆ. ಈ ಸರ್ಪ ಭ್ರಮರದ ಉದಾಹರಣೆ ಮಾತಲ ಮುಲ್ಪದಾದಿತ್ತು ಉಂಡು. ಅಂಚನೆ ಈ ಸಮಯದಾದುಂಡು. ಅವು ಭಕ್ತಿ ಮಾರ್ಗಡು ಉಪಯೋಗಡು ಬರ್ಪುಂಡು. ವಾಸ್ತವಡು ನಿಕುಲು ಬ್ರಾಹ್ಮಣಿಯರು ಕನಿಷ್ಠ ಕೀಟನು ಭೂ ಭೂ ಮಲ್ತದು ಮನುಷ್ಯರದು ದೇವತೆಯಾದ ಮಲ್ತು ಬಿಡ್ಪರು. ಬಾಬಡನೆ ಜ್ಞಾನ ಉಪ್ಪುಂಡತ್ತೆ. ಆರೆ ಜ್ಞಾನ ಸಾಗರ ಶಾಂತಿದ ಸಾಗರ ಆದುಲ್ಲೆರ್. ಮಾತೆರ್ಲ ಶಾಂತಿನ ನಟ್ಟೊಂದುಲ್ಲೆರ್. ಶಾಂತಿ ದೇವ ಪಂದ್ ಏರೆನ್ ಲೆಪ್ಪುವೆರ್. ಆಂಡ ಅರ್ಥರಹಿತವಾದ ಏರ್ಲ ಶಾಂತಿದಾತ ಅತ್ತಂಡ ಸಾಗರ ಆದುಲ್ಲೆರ್. ಅಕಲ್ನ ಮಹಿಮೆನು ಮಲ್ಪೆರು. 53 ಜನ್ಮ ಭಕ್ತಿ ಮಲ್ಪೊಡವು. ಏತೊಂಜಿ ಶಾಸ್ತ್ರಲುಂಡು. ಒವ್ವೇ ಶಾಸ್ತ್ರನು ಓದುನೆರ್ದಾವರ ಯಾನ ತಿಕ್ಕೊಜಿ. ಎನನ್ ಬತ್ತದು ಪಾವನ ಮಲ್ಪುಲೆ ಪಂದ್ ಲೆಪ್ಪುವೆರ್. ಇಂದು ವಾ ಕೆಲಸಗುಲ ಬರಂದಿಲೆಕ ತಮೋ ಪ್ರಧಾನ ಅಪವಿತ್ರ ಕೊಳಕದ ಪ್ರಪಂಚವಾದುಂಡು. ಏತೊಂಜಿ ದುಃಖ ಉಂಡು. ದುಃಖ ಒಲ್ಪೊರ್ದು ಬತ್ತಂಡು. ಬಾಬಂತು ನಿಕ್ಲೆಗ್ ಮಸ್ತ್ ಸುಖ ಕೊರ್ತೆರ್. ಐರ್ದ್ ಬೊಕ್ಕ ನಿಕುಲು ಎಂಚ ಜನ್ಮನು ಪಡೆಯೊಂದು ಜತುದು ಬತ್ತರು. ಜ್ಞಾನ ಅಂಚನೆ ಭಕ್ತಿ ಪಂದ್ ಪನೊಡಾಪುಂಡು. ಬಾಬಾ ಜ್ಞಾನವನ್ನು ತೆರಿಪೆರು. ರಾವಣೆ ಭಕ್ತಿನ ಕಲ್ಪವೆ. ತೀಯರೆ ಬಾಬಲ ತೋಜುಜೆರ್, ರಾವಣೆಲ ತೋಜುಜೆ. ರಡ್ಡ್ ಜನಲ ಈ ಸ್ಥೂಲ ಕಣ್ಣುಡು ತೂಯೆರೆ ಸಾಧ್ಯ ಆಪುಜಿ. ಆತ್ಮನು ತೆರಿಯೊನೊಲಿ. ಎಂಕುಲು ಆತ್ಮ ಆದುಲ್ಲ ಅಂಚಂದ್ ಆತ್ಮದ ಅಪ್ಪ ಅಗತ್ಯವಾದುಪ್ಪೆರ್. ಬಾಬನೇ ಐರ್ದ್ ಬೊಕ್ಕ ಶಿಕ್ಷಕಲ ಆಪೆರ್. ಬೇತೆ ಏರ್ಲ ಇಂಚ ಉಪ್ಪೆರೆ ಸಾಧ್ಯ ಇಜ್ಜಿ. ಇತ್ತೆ ನಿಕುಲು 21 ಜನ್ಮಗಾದ್ ಸದ್ಗತಿನ ಪ್ರಾಪ್ತಿ ಮಲ್ತೊನುವರ್. ಐರ್ದ್ ಬೊಕ್ಕ ಗುರುಕುಲ್ನ ಅವಶ್ಯಕತೆನೇ ಉಪ್ಪುಜಿ. ಬಾಬಾ ಸರ್ವೆರ್ನ ಪಿತ ಅಂಚನೆ ಓದವನಂಚನೆ ಶಿಕ್ಷಕಲ ಆದುಲ್ಲೆರ್. ಸರ್ವೆರೆಗ್ಲ ಸದ್ಗತಿ ಮಲ್ಪುನಂಚಿನ ಸದ್ಗುರು ಸುಪ್ರೀಂ ಗುರುವಾದುಲ್ಲೆರ್. ಈ ಮೂಜಿ ಜನಕುಲ ಸರ್ವವ್ಯಾಪಿ ಪಂದ್ ಪನಿಯೆರೆ ಸಾಧ್ಯ ಇಜ್ಜಿ. ಅಕುಲಂತೂ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯನ್ ತೆರಿಪವೆರ್. ಮನುಷ್ಯರು ನೆನಪು ಮಲ್ಪುನಗ ಇಂಚ ಪನ್ಪೆರ್, ಹೇ ಪತಿತ ಪಾವನ ಬಲೆ, ಮಾತೆರ್ನಲ ಸದ್ಗತಿದಾತ ಬಲೆ, ಸರ್ವೆರ್ನ ದುಃಖನು ದೂರ ಮಲ್ತುದು ಸುಖನು ಕೊರ್ಲೆ. ಹೇ ಗಾಡ್ ಫಾದರ್, ಹೇ ಮುಕ್ತಿದಾತ, ಐರ್ದ್ ಬೊಕ್ಕ ನಿಕುಲು ಲೆತೊಂದು ಪೋಯೆರೆ ಮಾರ್ಗದರ್ಶಕ ಆದ್ ಈ ರಾವಣ ರಾಜ್ಯದ ಬಿಡುಗಡೆ ಮಲ್ಪುಲೆ. ರಾವಣ ರಾಜ್ಯ ಒವ್ವೆ ಲಂಕೆಡಿಜ್ಜಿ. ಇತ್ತೆದ ಸಂಪೂರ್ಣ ವಿಶ್ವಡು ರಾವಣ ರಾಜ್ಯ ಉಂಡು. ರಾಮರಾಜ್ಯ ಕೇವಲ ಸತ್ಯಯುಗಟು ಮಾತ್ರ ಉಪ್ಪುಂಡು. ಭಕ್ತಿ ಮಾರ್ಗಡು ಮನುಷ್ಯರು ಏತೊಂಜಿ ಗೊಂದಲಗೊಳಗಾದುಲ್ಲೆರ್. ಇತ್ತೆ ನಿಕಲೆಗ್ ಶ್ರೇಷ್ಠರ ಶ್ರೀಮತ ತಿಕ್ಕೊಂದುಂಡು. ಭಾರತ ಸತ್ಯಯುಗಟುಪ್ಪುನಗ ಪೂಜ್ಯತೆ ಶ್ರೇಷ್ಠಾಚಾರಿಯಾದಿತ್ತುಂಡು. ಇಡೆ ಮುಟ್ಟಲ ಅಕ್ಲೆನ ಪೂಜೆ ಮಲ್ತೊಂದೇ ಇತ್ತೆರ್. ಸತ್ಯಯುಗ ಉಪ್ಪುನಗ ಭಾರತದ ಮಿತ್ತ್ ಬೃಹಸ್ಪತಿ ದೆಸೆ ಉಪ್ಪುಂಡು. ಇತ್ತೆ ರಾಹು ದೆಸೆಟ್ ತೂಲೆ, ಭಾರತ ಎಂಚಿನ ಆದುಂಡು. ಮಾತೆರ್ಲ ಅಸತ್ಯವಂತರಾದ್ ಬುಡ್ತೆರ್, ಮಾತೆರ್ಲ ಬಡವೆರಾದ್ ಬುಡ್ತೆರ್. ಬಾಬಾ ಬತ್ತುದು ಮಾತೆರ್ನಲ ಶ್ರೀಮಂತ ಆದ್ ಮಲ್ಪುವೆರ್. ರಾವಣೆ ಬಡವಾದ್ ಮಲ್ಪುವೆ. ರಾಮರಾಜ್ಯ ಬೋಡು ಪಂದಿತ್ತುಂಡಲ ಸಹ ಪನ್ಪೆರ್. ಅಂಚಾಂದ್ ಇತ್ತೆ ರಾವಣ ರಾಜ್ಯಡ್ ಉಲ್ಲೆರತ್ತೆ, ನರಕವಾಸಿಯಾದುಲ್ಲೆರ್. ರಾವಣ ರಾಜ್ಯಗು ನರಕ ಪಂದ್ ಪನೊಡಾಪುಂಡು. ನರಕ ಅಂಚನೆ ಸ್ವರ್ಗ ಸಹ ಅರ್ಧ ಅರ್ಧ ಉಪ್ಪುಂಡು. ರಾಮರಾಜ್ಯ ಅಂಚನೆ ರಾವಣ ರಾಜ್ಯ ಪಂದ್ ಒಯ್ಕ್ ಪನೊಡಾಪುಂಡು ಪಂದ್ ನಿಕುಲು ಜೋಕುಲು ತೆರಿಯೊಂದರ್. ಸುರು ಸುರುಕು ಈ ರೀತಿಯಾದ್ ನಿಶ್ಚಯ ಬುದ್ಧಿದಕುಲಾದ್ ಮಲ್ಪೊಡು. ಅಕುಲು ಆರು ಎಂಕಲ್ನ ಅಪ್ಪ ಆದುಲ್ಲೆರ್. ಎಂಕುಲು ಮಾತ ಆತ್ಮಲು ಸಹೋದರ ಆದುಲ್ಲ. ಅಪ್ಪರ್ದ್ ಮಾತೆರೆಗ್ಲ ಆಸ್ತಿ ಪಡೆಪುನ ಅಧಿಕಾರ ಉಂಡು. ಒಂಜಿ ಸರಿ ತಿಕ್ಕುಂಡು. ಬಾಬನೇ ರಾಜಯೋಗನು ಕಲ್ಪದ್ ಸುಖಧಾಮದ ಮಾಲೀಕ ಆದ್ ಮಲ್ತುದೆರ್. ಒರಿನಕುಲು ಮಾತೆರ್ಲ ಶಾಂತಿಧಾಮಗು ಪಿದರ್ದ್ ಪೋಪೆರ್. ವೃಕ್ಷಪತಿ ಚೈತನ್ಯ ಸಚ್ಚಿತ್ತಾನಂದ ಸ್ವರೂಪ ಆದುಲ್ಲೆರೆಂದು ಜೋಕುಲು ತೆರಿಯೊಂದೆರ್. ಆತ್ಮ ಸತ್ಯಲ ಆದುಂಡು, ಚೈತನ್ಯಲ ಆದುಂಡು. ಬಾಬಾ ಸತ್ಯ ಚೈತನ್ಯವಾದಿತ್ತುದು ವೃಕ್ಷಪತಿಲ ಆದುಲ್ಲೆರ್. ಇಂದು ಉಲ್ಟ ವೃಕ್ಷವಾದುಂಡು. ಇಂದೆತ ಬೀಜ ಮಿತ್ತುಂಡು. ಇಂದೆನ್ ಬಾಬಾನೆ ಬತ್ತುದು ತೆರಿಪದ್ ಕೊರ್ಪೆರ್. ನಿಕುಲು ಏಪ ತಮೋ ಪ್ರಧಾನ ಆದುಪ್ಪರ್ ಅಪಗ ಬಾಬಾ ಸತೋ ಪ್ರಧಾನ ಆದ್ ಮಲ್ಪೆರೆ ಬರ್ಪೆರ್. ಚರಿತ್ರೆ ಭೂಗೋಳ ಪುನರಾವರ್ತನೆ ಆಪುಂಡು. ನಿಕುಲೆಗ್ ಹಿಸ್ಟ್ರಿ ಜಿಯೋಗ್ರಫಿ ಪಂದ್ ಆಂಗ್ಲ ಭಾಷೆಡ್ ಪನೊಡ್ಚಿ ಪಂದ್ ಪನೊಡಾಪುಂಡು. ಹಿಂದಿಡ್ ಇತಿಹಾಸ ಭೂಗೋಳ ಪಂದ್ ಪನೊಡಾಪುಂಡು. ಆಂಗ್ಲ ಭಾಷೆಡಂತೂ ಮಾತ ಜನಕುಲು ಓದುದೇ ಓದುವೆರ್. ಭಗವಂತೆ ಗೀತೆನ್ ಸಂಸ್ಕೃತಡ್ ಪನ್ಪೆರ್ ಪಂದ್ ತೆರಿಯೊನುವೆರ್. ಇತ್ತೆ ಶ್ರೀಕೃಷ್ಣ ಸತ್ಯಯುಗತ ರಾಜಕುಮಾರ ಆದುಲ್ಲೆ. ಅಲ್ಪ ಈ ಭಾಷೆ ಇತ್ತುಂಡು ಪಂದ್ ಒಲ್ಪಲ ಬರೆತಿಜಿ. ಭಾಷೆದಾಲ ಅವಶ್ಯಕತೆ ಉಂಡು. ವಾ ವಾ ರಾಜ್ಯರು ಬರ್ಪೆರ್ ಬರಂದು ಪೋಪೆರ್ ಅಕ್ಲೆಗ್ ಅಕ್ಲನೇ ಭಾಷೆ ಉಪ್ಪುಂಡು. ಅಂಚನೆ ಸತ್ಯಯುಗಿ ರಾಜರ್ನ ಭಾಷೆ ಅಕ್ಲನೇ ಆದುಂಡು. ಅಲ್ಪ ಸಂಸ್ಕೃತ ಉಪ್ಪುಜಿ.
ಸತ್ಯುಗತ ಪದ್ಧತಿಯೇ ಬೇತೆ ಆದುಪ್ಪುಂಡು, ಮನುಷ್ಯರ್ನ ಪದ್ಧತಿಯೇ ಬೇತೆ ಆದುಂಡು. ನಿಕುಲು ಮಾತೆರ್ಲ ಮೀರಾ ಆದುಲ್ಲರ್. ವಾ ಕಲಿಯುಗಿ ಲೋಕ ಮರ್ಯಾದೆನ್ ನಿಕುಲು ಇಷ್ಟ ಮಲ್ಪುಜರ್. ನಿಕುಲು ಕಲಿಯುಗಿ ಲೋಕ ಮರ್ಯಾದೆನ್ ಬುಡ್ಪುನೆರ್ದಾವರ ಏತೊಂಜಿ ಲಡಾಯಿಲು ಆಪುಂಡು. ನಿಕ್ಲೆಗ್ ಬಾಬಾ ಶ್ರೀಮತ ಕೊರ್ತೆರ್. ಕಾಮ ಮಹಾಶತ್ರುವಾದುಂಡು, ಇಂದೆತ ಮಿತ್ತ್ ವಿಜಯ ಪ್ರಾಪ್ತಿ ಮಲ್ತೊನ್ಲೆ. ಜಗಜ್ಜೀತ ಆಪುನಕ್ಲೆಗ್ ಈ ಚಿತ್ರ ದುಂಬು ಉಂಡು. ವಿಶ್ವಡ್ ಶಾಂತಿ ಎಂಚ ಸ್ಥಾಪನೆ ಆಪುಂಡು ಪನ್ಪುನ ಸಲಹೆ ನಿಕ್ಲೆಗ್ ಬೇಹದ್ದುದ ಬಾಬಾರ್ದ್ ತಿಕ್ಕುಂಡು. ಶಾಂತಿ ದೇವ ಪಂದ್ ಪನ್ಪುನೆರ್ದಾವರ ಬಾಬನ ನೆನಪು ಬರ್ಪುಂಡು. ಬಾಬನೆ ಬತ್ತುದು ಕಲ್ಪ ಕಲ್ಪ ವಿಶ್ವಡ್ ಶಾಂತಿ ಸ್ಥಾಪನೆ ಮಲ್ಪೆರ್. ಕಲ್ಪದ ಆಯಸ್ಸುನು ಮಸ್ತ್ ದೀರ್ಘವಾದ್ ಮಲ್ಪುನೆರ್ದಾವರ ಮನುಷ್ಯರು ಮಾತೆರ್ಲ ಕುಂಭಕರ್ಣ ನಿದ್ರೆಡ್ ಜೈದೆರ್. ಸುರು ಸುರುಕು ಮನುಷ್ಯರಿಗೆ ಬೇರು ಎಂಕಲ್ನ ಅಪ್ಪ ಶಿಕ್ಷಕರು ಆದುಲ್ಲೆರ್ ಪಂದ್ ಪಕ್ಕಾ ನಿಶ್ಚಯ ಮಲ್ಪಾವೊಡು. ಶಿಕ್ಷಕಗ್ ಸರ್ವವ್ಯಾಪಿ ಪಂದ್ ಎಂಚ ಪನ್ಪೆರ್? ಬಾಬಾ ಬತ್ತುದು ಎಂಕ್ಲೆಗ್ ಎಂಚ ಓದವೆರ್ ಪಂದ್ ನಿಕುಲು ಜೋಕುಲು ತೆರಿಯೊಂದರ್. ನಿಕುಲು ಆರ್ನ ಜೀವನ ಚರಿತ್ರೆನ್ ತೆರಿದರ್. ಬಾಬಾ ನರಕೊನು ಸ್ವರ್ಗವಾದ್ ಮಲ್ಪೆರೆ ಬರ್ಪೆರ್. ಶಿಕ್ಷಕಲ ಆದಿತ್ತುದು ಐರ್ದ್ ಬೊಕ್ಕ ಜೊತೆಟ್ ಲೆತೊಂದು ಪೋಪೆರ್. ಆತ್ಮಲು ಅವಿನಾಶಿಯಾದುಲ್ಲೆರ್. ಆರ್ ತಮ್ಮ ಪಾತ್ರನ್ ಪೂರ್ಣವಾದ ಅಭಿನಯ ಮಲ್ತುದು ಬೊಕ್ಕ ಇಲ್ಲಗ್ ಪೋಪೆರ್. ಇಲ್ಲಗ್ ಲೆತೊಂದು ಪೋಪುನ ಮಾರ್ಗದರ್ಶಕಲ್ಲ ಬೋಡತ್ತೆ. ದುಃಖೊರ್ದು ಬುಡ್ಪವುನ ಜೊತೆ ಮಾರ್ಗದರ್ಶಕ ಆದ್ ಮಾತೆರ್ನಲ ಇಲ್ಲಗ್ ಲೆತೊಂದು ಪೋಪೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಕಲಿಯುಗಿ ಕುಲ ಮರ್ಯಾದೆಯನ್ನು ಬುರ್ದು ಈಶ್ವರ್ಯ ಕುಲ ಮರ್ಯಾದೆಯನ್ನು ಧಾರಣೆ ಮಲ್ಪೊಡು. ಅಶರೀರಿ ಬಾಬನ ಎಂಚಿನ ಪನ್ಪೆರ್ ಐನ್ ಅಶರೀರಿಯಾದ ಕೇನುನಂಚಿನ ಅಭ್ಯಾಸ ಮಲ್ಪೊಡು. ಬೇಹದ್ದುದ ಬಾಬಾ ಬಾಬಲಾದುಲ್ಲೆರ್, ಶಿಕ್ಷಕಲಾದುಲ್ಲೆರ್, ಸದ್ಗುರುಲಾದುಲ್ಲೆರ್. ಈ ಅಂತರನು ಮಾತೆರೆಗ್ಲ ತೆರಿಪಾವೊಡು. ಬೇಹದ್ದುದ ಬಾಬಾ ಸರ್ವವ್ಯಾಪಿ ಅತ್ತು ಪಂದ್ ಸಿದ್ಧ ಮಲ್ಪೊಡು. ವರದಾನ ಹದ್ದುದ ಒಣಪು ಅತ್ತಂಡ ಒಯ್ಯಾರೊರ್ದು ಪಿದೈ ಬತ್ತುದು ಆತ್ಮೀಯ ಅಭಿಮಾನೊಡುಪ್ಪುನಂಚಿನ ಪ್ರೀತಿ ಬುದ್ಧಿ ಭವ. ಕೆಲವು ಜೋಕುಲು ಹದ್ದುದ ಸ್ವಭಾವ ಸಂಸ್ಕಾರ ಒಣಪು ಒಯ್ಯಾರ ಮಸ್ತ್ ಮಲ್ಪೆರ್. ಒಲ್ಪ ಎನ್ನ ಸ್ವಭಾವ ಎನ್ನ ಸಂಸ್ಕಾರ ಈ ಶಬ್ದ ಬರ್ಪುಂಡು ಅಲ್ಪ ಇಂಚಿನ ಒಣಪು ಒಯ್ಯಾರ ಸುರುವಾದ್ ಬುಡ್ಪುಂಡು. ಈ ಎನ್ನ ಪನ್ಪುನ ಶಬ್ದನೇ ಸಮಸ್ಯೆಡ್ ಕನಪುಂಡು. ಆಂಡ ಒವು ಬಾಬರ್ದು ಭಿನ್ನವಾದುಂಡು ಅವು ಎನ್ನ ಅತ್ತೆ ಅತ್ತು. ಎನ್ನ ಸ್ವಭಾವ ಬಾಬನ ಸ್ವಭಾವರ್ದು ಭಿನ್ನ ಆಯೆರೆ ಸಾಧ್ಯ ಇಜ್ಜಿ. ಐನೆರ್ದವರ ಹದ್ದುದ ಒಣಪು ಒಯ್ಯಾರೊರ್ದು ಪಿದೈ ಬತ್ತುದು ಆತ್ಮೀಯ ಅಭಿಮಾನೊಡುಪ್ಪುಲೆ. ಪ್ರೀತಿ ಬುದ್ಧಿ ಇತ್ತಿನಕ್ಲಾದ್ ಪ್ರೇಮರ್ದು ಪ್ರೀತಿದ ಒಯ್ಯಾರ ಭಲೆ ಮಲ್ಪುಲೆ. ಸ್ಲೋಗನ್: ಬಾಬನ ಜೊತೆ ಸೇವೆದ ಜೊತೆ ಬೊಕ್ಕ ಪರಿವಾರದ ಜೊತೆ ಪ್ರೀತಿ ಇತ್ತುಂಡ ಪರಿಶ್ರಮರ್ದು ಮುಕ್ತ ಆದ್ ಬುಡ್ಪಾರು. ಅಚ್ಚ, ಓಂ ಶಾಂತಿ.